ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಮಂಡಿ ನೋವಿನ ಸಮಸ್ಯೆಗೆ ಪರಿಹಾರ ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮಂಡಿ ನೋವು ಯಾಕೆ ಬರುತ್ತೆ ಅಂತಕ್ಕಂಥದ್ದನ್ನ ಮೊದಲು ನಾವು ಸ್ಪಷ್ಟಪಡಿಸ್ಕೊಳ್ಬೇಕು. ಮಂಡಿ ನೋವು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂದ್ರೆ ವಾತ ಮತ್ತು ಪಿತ್ತ ವಿಕಾರಗಳು, ಮಲಬದ್ಧತೆ ಸಮಸ್ಯೆ. ಈ ಮಲಬದ್ಧತೆ ಸಮಸ್ಯೆ ಮತ್ತು ವಾತ ಪಿತ್ತ ವಿಕಾರಗಳಿಗೆ ಮಂಡಿ ನೋವಿಗೆ ಏನ್ ಸಂಬಂಧ? ಬೇದಿ ಆಗ್ಲಿಲ್ಲ ಅಂದ್ರೆ ಮಂಡಿ ನೋವು ಹೆಂಗ್ ಬರುತ್ತೆ? ಆತ್ಮೀಯರೇ, ಬೇದಿ ಸ್ವಚ್ಛವಾಗಿ ಆಗ್ಲಿಲ್ಲ ಅಂದ್ರೆ, ಜೀರ್ಣ ಚೆನ್ನಾಗ್ ಆಗ್ಲಿಲ್ಲ ಅಂದ್ರೆ ಶರೀರದಲ್ಲಿ ಕೊಬ್ಬು ಜಾಸ್ತಿ ಕಟ್ಕೊಳ್ಳುತ್ತೆ. ಕೊಬ್ಬು ಜಾಸ್ತಿ ಕಟ್ಕೊಂಡ್ರೆ ತೂಕ ಜಾಸ್ತಿ ಆಗುತ್ತೆ. ತೂಕ ಜಾಸ್ತಿ ಆದ್ರೆ ಮಂಡಿಗೆ ಒತ್ತಡ ಜಾಸ್ತಿ ಬೀಳುತ್ತೆ. ಮಂಡಿಗೆ ಒತ್ತಡ ಜಾಸ್ತಿ ಬಿದ್ದರೆ ಮಂಡಿಲಿರ್ತಕ್ಕಂಥ ಸೂಕ್ಷ್ಮವಾಗಿರ್ತಕ್ಕಂಥ ಅಂಗಾಂಶಗಳು, ಟಿಶ್ಯೂಗಳು ಸವೀತವೆ. ಫ್ಲೂಯಿಡ್ ಅದೇನಾಗುತ್ತೆ, ರಪ್ಚರ್ ಆಗಿ ಅದು ಕೂಡ ಡ್ರೈ ಆಗ್ತದೆ. ಇದರಿಂದ ಮಂಡಿ ನೋವು ಬರ್ತದೆ. ಇನ್ನ ವಾತ ಮತ್ತು ಪಿತ್ತ ಹೆಸರೇ ಹೇಳುವಂತೆ ವಾತ ಅಂತ ಹೇಳಿದ್ರೆ ಇದು ಗಾಳಿ. ಅದು ಏನ್ ಮಾಡುತ್ತೆ, ಜಾಯಿಂಟ್ಸ್ ಅಲ್ಲಿ ಇರ್ತಕ್ಕಂಥ ಸಿನೋವಿಯಲ್ ಫ್ಲೂಯಿಡ್ ಅನ್ನ ಡ್ರೈ ಮಾಡುತ್ತೆ. ಪಿತ್ತ ಅಲ್ಲಿ ರಕ್ತ ಸಂಚಾರವನ್ನ ಇಂಬ್ಯಾಲೆನ್ಸ್ ಮಾಡುತ್ತೆ. ಅಲ್ಲಿ ರಕ್ತ ಸಂಚಾರದಲ್ಲಿ ತೊಂದರೆ ಉಂಟಾಗ್ತದೆ. ಪಿತ್ತದಿಂದ ರಕ್ತದಲ್ಲಿ ಹೆಮರೇಜ್ಗಳಾಗ್ತವೆ, ಕ್ಲಾಟ್ಸ್ಗಳಾಗ್ತವೆ. ಅಲ್ಲೇನಾಗತ್ತೆ, ಉರಿಯೂತ, ಮೊಣಕಾಲು ಉರಿತಾ ಇರ್ತದೆ ಅಂತ ಹೇಳ್ತಾರೆ. ಯಾಕೆ ಉರಿತದೆ ಮೊಣಕಾಲು? ಪಿತ್ತ ಜಾಸ್ತಿ ಆಗಿರೋದ್ರಿಂದ ಉರಿತದೆ. ಮೊಣಕಾಲು ತುಂಬಾ ಹಿಡ್ಕೊಂಡ್ಬಿಟ್ಟಿದೆ, ಚಾಚ್ಲಿಕ್ಕೆ ಆಗ್ತಾ ಇಲ್ಲ, ಮಡಚ್ಲಿಕ್ಕೆ ಆಗ್ತಾ ಇಲ್ಲ, ಒಂಥರ ಕಟ್ಟಿಗೆ ಆದಂಗಾಗಿದೆ ಅಂತ ಹೇಳ್ತಾರೆ. ಯಾಕಾಗಿರುತ್ತೆ? ವಾತ ಜಾಸ್ತಿ ಆಗಿರುತ್ತೆ. ವಾತ ಜಾಸ್ತಿಯಾಗಿ ಅಲ್ಲಿ ಡ್ರೈನೆಸ್ ಉಂಟಾಗಿರ್ತದೆ, ವೃಕ್ಷತೆ ಉಂಟಾಗಿರುತ್ತೆ. ಅದಕ್ಕಾಗಿ ಅಲ್ಲಿ ಏನಾಗಿರುತ್ತೆ, ಮಂಡಿಗೆ ತೊಂದರೆ ಉಂಟಾಗಿರ್ತದೆ, ಮಂಡಿ ಬಿರುಸಾಗಿರ್ತದೆ, ಮಡಚಲಿಕ್ಕೆ ಕೂಡ ತೊಂದರೆ ಆಗ್ತದೆ. ಉರಿಯೂತ ಬರ್ಲಿಕ್ಕೆ, ಉರಿಲಿಕ್ಕೆ, ಸ್ವೆಲ್ಲಿಂಗ್ ಆಗ್ಲಿಕ್ಕೆ, ಅಲ್ಲೆಲ್ಲ ಕೀವು ತುಂಬಿಕೊಳ್ಳಿಕ್ಕೆ ಪಿತ್ತನೇ ಕಾರಣ. ಹಾಗಾಗಿ ವಾತ ಪಿತ್ತ ಇನ್ಕ್ರೀಸ್ ಆಗ್ಲಿಕ್ಕೆ ಅಜೀರ್ಣ, ಮಲಬದ್ಧತೆಯೇ ಕಾರಣ. ಇದನ್ನ ಸರಿಪಡಿಸ್ಕೊಂಡ್ರೆ ಮಾತ್ರ ನಮ್ಮಲ್ಲಿ ಮಂಡಿ ನೋವಿನ ಸಮಸ್ಯೆ ಆಗಿರ್ಬೋದು, ಬೇರೆ ಯಾವುದೇ ಜಾಯಿಂಟ್ಸ್ ಅಲ್ಲಿ ಸಮಸ್ಯೆಗಳು ಬಾರದಂತೆ ತಡಿಬಹುದು. ಹಾಗಿದ್ರೆ ಈ ಸರಿ ನಮ್ಮಲ್ಲಿ ಏನಾಗಿದೆ, ತಪ್ಪಾಗಿದೆ, ಅದರಿಂದ ತೊಂದರೆ ಸಂಭವಿಸಿದೆ, ಹೀಗಾಗಿ ಇದಕ್ಕೆ ಈಗ ತಕ್ಷಣಕ್ಕೆ ಪರಿಹಾರ ಏನು ಅಂತಕ್ಕಂಥ ಪ್ರಶ್ನೆ ನಿಮ್ದು. ಅದಕ್ಕೂ ಪರಿಹಾರವನ್ನ ಹೇಳ್ತೀನಿ. ಆದ್ರೆ ಈ ತಪ್ಪುಗಳನ್ನ ನೀವು ಸರಿಪಡಿಸ್ಕೊಂಡು ಆ ಒಂದು ಪರಿಹಾರ ಮಾಡಿಕೊಂಡ್ರೆ ಸರಿಯಾಗ್ತದೆ. ಪಥ್ಯ ಮಾಡಬೇಕು. ಚಹಾ, ಕಾಫಿ, ಆಲೂಗಡ್ಡೆ, ಬದನೆಕಾಯಿ, ಬೇಕರಿ ಪದಾರ್ಥ, ಮಾಂಸಾಹಾರ, ಹಸಿ ಮೆಣಸಿನಕಾಯಿ ಇವೆಲ್ಲ ಬಿಡಬೇಕು. ಇದನ್ನ ಬಿಟ್ಟು ಸರಿಪಡಿಸ್ಕೊಂಡ್ರೆ ಆಗ್ತದೆ. ಇನ್ನು ಇದ್ರ ಜೊತೆಗೆ ಮಂಡಿ ನೋವಿಗೆ ಒಂದು ಪಟ್ಟು ಹಾಕ್ಲಿಕ್ಕೆ ಹೇಳ್ತೇನೆ. ಅದೇನು ಅಂತ ಹೇಳಿದ್ರೆ, 100 ಗ್ರಾಮು ಮೆಂತ್ಯ, 100 ಗ್ರಾಮು ಸಾಸಿವೆ, 100 ಗ್ರಾಮ್ ಮೆಂತ್ಯ, 100 ಗ್ರಾಮ್ ಸಾಸಿವೆ, 100 ಗ್ರಾಮ್ ಓಂ ಕಾಳು, ಈ ಮೂರನ್ನೂ ಸೇರಿಸಿ ಮಿಕ್ಸಿಗೆ ಹಾಕಬೇಕು. ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ಆ ಪೇಸ್ಟನ್ನು ಏನು ಮಾಡಬೇಕು ಅಂತಂದರೆ ಎಳ್ಳೆಣ್ಣೆಯಲ್ಲಿ ಅಥವಾ ಸಾಸಿವೆ ಎಣ್ಣೆಯಲ್ಲಿ ಸ್ವಲ್ಪ ಹುರಿಬೇಕು. ಅದನ್ನು ಹುರಿದಾಗ ಅದ್ರಲ್ಲಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸಾಸಿವೆ ಎಣ್ಣೆ ಮತ್ತೆ ಎಳ್ಳೆಣ್ಣೆ ಮತ್ತೆ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ಅದನ್ನ ಕಾಲಿಗೆ ಹಚ್ಚಬೇಕು, ಪಟ್ಟು ಹಾಕಬೇಕು. ಆ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಪೇಸ್ಟ್ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು ಕಾಲಿಗೆ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ. ಆಮೇಲೆ ಅದನ್ನ ಪಟ್ಟು ಹಾಕಿ ಒಂದು ತಾಸು ಆದ್ಮೇಲೆ ಬಿಸಿ ನೀರಿನಿಂದ ಆ ಕಾಲಿಗೆ ಶಾಖ ಕೊಟ್ರೆ ಅಥವಾ ಬಿಸಿನೀರನ್ನ ಅದ್ರ ಮೇಲೆ ಹಾಕಿದ್ರೆ 100% ನಿಮ್ಮ ಮಂಡಿ ನೋವು ಹೋಗ್ತದೆ. ಇದಕ್ಕೆ ಹೋಗಿಲ್ಲ ಅಂದ್ರೆ ನೀವು ಪಂಚಕರ್ಮ ಚಿಕಿತ್ಸೆ ಮಾಡಿಸ್ಕೊಳ್ಳಿ, ದಯವಿಟ್ಟು ಆಪರೇಷನ್ ಮಾಡಿಸ್ಕೋಬೇಡಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ವಾಜಪೇಯಿ ಅವರು ಆಪರೇಷನ್ ಮಾಡಿಸಿದ್ಮೇಲೆ ನಡೆಯೋದೇ ಬಂದಾಯ್ತು. ಅದಕ್ಕೆ ಮಂಡಿ ನೋವಿನ ಆಪರೇಷನ್ಗಳು ಬಹಳ ಫೇಲ್ ಆಗ್ತವೆ, ನಡಿಬಾರ್ದು, ಕೂರಬಾರ್ದು, ಏಳ್ಬಾರ್ದು ಅಂತೆಲ್ಲ ಹೇಳ್ತಾರೆ ಆಪರೇಷನ್ ಮಾಡಿದ್ಮೇಲೆ. ಅದಕ್ಕೆ ಮಂಡಿ ನೋವಿನ ಆಪರೇಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಬಹಳ ವಿಚಾರ ಮಾಡಿ. ಮಂಡಿ ನೋವಿಗೆ ಆಪರೇಷನ್ ಇಲ್ಲದೆ ಸರಿ ಮಾಡೋ ಚಿಕಿತ್ಸೆಗಳು ಆಯುರ್ವೇದದಲ್ಲಿದ್ದಾವೆ. ಪಂಚಕರ್ಮ ಚಿಕಿತ್ಸೆ, ಜಾನು ಬಸ್ತಿ, ಪತ್ರಪಿಂಡ ಸ್ವೇದ, ಅದ್ರ ಜೊತೆಗೆ ಬಸ್ತಿ ಕರ್ಮ ಅಂತ ಮಾಡ್ತೇವೆ, ವಿರೇಚನ ಅಂತ ಮಾಡ್ತೇವೆ. ಇವೆಲ್ಲವುಗಳನ್ನ ಮಾಡಿದಾಗ ಒಂದು 10-15 ಕೆಜಿ ತೂಕನೂ ಕಡಿಮೆ ಆಗುತ್ತೆ. ಜೊತೆಗೆ ಅಲ್ಲಿ ಸವಿದಿರ್ತಕ್ಕಂಥ ಭಾಗವೂ ಕೂಡ ಮತ್ತೆ ರೀಜನರೇಟ್ ಆಗ್ಲಿಕ್ಕೆ, ರೀಗ್ರೋತ್ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಇಷ್ಟೆಲ್ಲ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನ ಈ ಒಂದು ಮನೆ ಮದ್ದು ಹೊಂದಿದೆ. ಇದನ್ನ ಸರಿಯಾಗಿ ನೀವು ಬಳಸೋದನ್ನ ಕಲೀರಿ, ಇಲ್ಲಾಂದ್ರೆ ಬಹಳ ತೊಂದರೆಯನ್ನ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಆತ್ಮೇರೆ ತಾವು ದಯವಿಟ್ಟು ಮಂಡಿ ನೋವಿಗೆ ಆಪರೇಷನ್ ಮಾಡಿಸ್ಕೊಳ್ಳೋದನ್ನ ಮಾತ್ರ ನಿಲ್ಲಿಸಿ. ಅದಕ್ಕೆ ಆಯುರ್ವೇದದಲ್ಲಿ ಯೋಗದಲ್ಲಿ ಚಿಕಿತ್ಸೆ ಇದೆ, ಅರ್ಥ ಆಯ್ತಲ್ಲ? ಹೀಗೆ ಈ ಮಾಹಿತಿಯಲ್ಲಿ ತಮಗೇನಾದ್ರೂ ಡೌಟ್ಸ್ಗಳಿದ್ರೆ ನೀವು ಮೊಬೈಲ್ ಮೂಲಕ, ಫೋನ್ ಕರೆಗಳ ಮೂಲಕ ನಮ್ಮನ್ನ ಸಂಪರ್ಕ ಮಾಡ್ಬೋದು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಈ ಮಾಹಿತಿ ತಮಗಿಷ್ಟ ಆದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಆದ್ಮೇಲೆ ನೀವು ಫಸ್ಟು ಮನೆಯಲ್ಲೇ ಪ್ರಯತ್ನ ಮಾಡಿ ನೋಡಿ, ಇದಾಗದೇ ಇದ್ರೆ ನಮ್ಮ ಹತ್ರ ನೀವು ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಳಿ. ಮತ್ತು ಮಂಡಿ ನೋವಿಗೆ ಇನ್ನೊಂದು ಸ್ವರ್ಣ ವಾತಾಹಾರ ವಟಿ ಅಂತ ಮಾಡಿದೆ, ಅದನ್ನು ತೆಗೆದುಕೊಂಡ್ರೆ ಒಂದೇ ವಾರದಲ್ಲಿ ಪೇನ್ ಕಡಿಮೆ ಆಗುತ್ತೆ. ಆ ಪೇನ್ ಕಡಿಮೆ ಆಗಿ ಮತ್ತೆ ಬರಬಾರ್ದಂದ್ರೆ ಚಿಕಿತ್ಸೆಯನ್ನು ಕೂಡ ತೆಗೆದುಕೊಳ್ಬೇಕಾಗ್ತದೆ. ಅದಕ್ಕಾಗಿ ತಾವು ಈ ಒಂದು ಮಂಡಿ ನೋವಿನ ಸಮಸ್ಯೆಗಾಗಿ ಶಸ್ತ್ರಚಿಕಿತ್ಸೆಗೆ ಹೋಗ್ತಕ್ಕಂಥದನ್ನ ಮಾತ್ರ ಆ ಒಂದು ನಿರ್ಧಾರವನ್ನು ಮಾಡಬೇಡಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಯಾಕಂದ್ರೆ ಶಸ್ತ್ರಚಿಕಿತ್ಸೆ ತುಂಬಾ ತೊಂದರೆದಾಯಕ, ಕೆಲವು ಸಂದರ್ಭದಲ್ಲಿ ಅದು ಫೇಲ್ ಆಗುತ್ತೆ, ಸ್ಟಿರಾಯ್ಡ್ ಕೊಡ್ತಾರೆ, ರೆಸ್ಟ್ ಹೇಳ್ತಾರೆ. ಆ ರೆಸ್ಟ್ ಹೇಳಿದಾಗ ಮತ್ತೊಂದಿಷ್ಟು ತೂಕ ಜಾಸ್ತಿ ಆಗುತ್ತೆ, BP sugar ಹೆಚ್ಚಾಗ್ತವೆ. ಅದಕ್ಕಾಗಿ ನ್ಯಾಚುರಲ್ ಆಗಿರ್ತಕ್ಕಂಥ ಈ ಒಂದು ಅಂಗಾಂಗಗಳನ್ನು ನ್ಯಾಚುರಲ್ ಆಗಿನೇ ಸರಿ ಮಾಡ್ಕೊಳ್ತಕ್ಕಂಥ ವಿಧಾನವನ್ನ ನಾವು ಅನುಸರಣೆ ಮಾಡಿ ಆರೋಗ್ಯವನ್ನ ಕಾಪಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.